ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಬುಧವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಆ, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಮುಸ್ಕಿನ ಜೋಳದಲ್ಲಿ ಕಂಡು ಬರುವಂತ, ಇತ್ತೀಚೆಗೆ ಕಂಡು ಬರುವಂತ ಈ ಕೇದಿಗೆ ರೋಗ, ಅಂದ್ರೆ downymildew ಡಿಸೀಸ್ ಅಂತ ಹೇಳ್ತೀವಿ ನಾವು. ಈ ಕೇದಿಗೆ ರೋಗ ಹೇಗೆ ಕಂಡು ಬಂತು, ಅದರ ನಿರ್ವಹಣಾ ಕ್ರಮಗಳು ಹೇಗೆ ಅಂತ ತಿಳ್ಕೊಳ್ಳೋಣ ರೈತರೆ. ಸೊ ಮೊದಲನೇದಾಗಿ ಈ ಕೇದಿಗೆ ರೋಗ ಏನಕ್ಕೆ ಬರುತ್ತೆ ಅಂತ ಹೇಳ್ತೀನಿ ನಾನು. ಸೊ ಕೇದಿಗೆ ರೋಗ ಬಿತ್ತನೆ ಬೀಜದಿಂದನೂ ಪ್ರಸಾರ ಆಗುವಂತ ರೋಗ. ಹಾಗೇನೆ ಈ ಮಣ್ಣಿನಲ್ಲಿ ತೇವಾಂಶ ಉಂಟಾದಾಗ ಅದರ ರೋಗಾಣುಗಳು, ಶಿಲೀಂಧ್ರ ರೋಗಾಣುಗಳು ಮಣ್ಣಿನಲ್ಲಿ ತೇವಾಂಶ ಹೆಚ್ಚಾದಾಗ ಆ ಶಿಲೀಂಧ್ರ ರೋಗಾಣುಗಳು ಎಕ್ಸ್ಪ್ರೆಸ್ ಆಗ್ತವೆ. ಒಂದೇ ಬಾರಿಗೆ ಈ ಸರಿ ಸುರಿದಂತ ಅತಿಯಾದ ಮಳೆಯಿಂದ ಚಂಡಮಾರುತದ ಎಫೆಕ್ಟು, ಹವಾಮಾನ ವೈಪರೀತ್ಯ ಅಂತಾನೆ ಹೇಳ್ಬೋದು. ಇದರಿಂದ ಲಾಸ್ಟ್ ಒಂದ್ ಐದು ವರ್ಷದಿಂದನೂ ಕಾಣಿಸ್ಕೊಂಡಿರ್ಲಿಲ್ಲ, ಕಾಣಿಸ್ಕೊಂಡ್ರು ಇಷ್ಟು ಪ್ರಮಾಣದಲ್ಲಿ ಕಾಣಿಸ್ಕೊಂಡಿರ್ಲಿಲ್ಲ. ಈ ಬಾರಿ ತುಂಬಾ ವೈಡ್ ಸ್ಪ್ರೆಡ್ ಆಗಿದೆ ಆ ರೋಗ, ಕೇದಿಗೆ ರೋಗ ಅಂತ ಹೇಳ್ತಾ ಇದೀವಿ ಆ ಮುಸ್ಕಿನ ಜೋಳದಲ್ಲಿ. ಇದು ಹೇಗೆ ಕಂಡು ಬರುತ್ತೆ ರೋಗ ಅಂತ ಹೇಳೋದಾದ್ರೆ, ಎಲೆಗಳ ತಳಭಾಗದಲ್ಲಿ ಬೂದು ಬಣ್ಣದ ಅಂದ್ರೆ ಬಿಳಿ ಬಣ್ಣದ ಶಿಲೀಂಧ್ರ ಬೆಳವಣಿಗೆ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗೆ ಮೇಲ್ಭಾಗದಲ್ಲಿ ಮೇಲ್ಭಾಗದಲ್ಲಿ ಹಳದಿ ಪಟ್ಟೆಗಳು ಮೂಡ್ಕೊಳ್ಳುತ್ತೆ. ಸೊ ಇದನ್ನ ನಾವು ಕೇದಿಗೆ ರೋಗ ಅಂತ ಹೇಳ್ತಿದೀವಿ. ಈ ಕೇದಿಗೆ ರೋಗ ಈ ಅತಿಯಾದ ಮಳೆ ಮತ್ತೆ ವೈಪರೀತ್ಯಗಳಿಂದ, ಹವಾಮಾನ ವೈಪರೀತ್ಯಗಳಿಂದ ಕಾಣಿಸ್ಕೊತಾ ಇದೆ. ಸೊ ಇನ್ನೊಂದು ಅಂದ್ರೆ ಈ ಬಿತ್ತನೆ ಬೀಜದಿಂದನೂ ಈ ರೋಗ ಪ್ರಸಾರ ಆಗುತ್ತೆ. ಸೊ ಬಿತ್ತನೆ ಬೀಜಗಳಿಂದ ಪ್ರಸಾರ ಆಗುವಂತ ಈ ರೋಗ ಬಿತ್ತನೆ ಬೀಜದಲ್ಲೇ ಈ ರೋಗಾಣು ಅಡಗಿರುತ್ತೆ. ಹೇಗೆ ಅಡಗಿರುತ್ತೆ ಅನ್ನೋದಾದ್ರೆ, ಹಿಂದಿನ ಸೀಸನ್ ಅಲ್ಲಿ ಸೊ ರೋಗ ಬಂದ ಗಿಡದಿಂದ ಬಿತ್ತನೆ ಬೀಜಗಳನ್ನ ಉಪಯೋಗಿಸಿದ್ರೆ, ಅದನ್ನೇ ಬಿತ್ತನೆಗೆ ಯೂಸ್ ಮಾಡ್ಕೊಂಡಿದ್ರೆ ನೀವು, ಅದು ಆವಾಗ ಎಕ್ಸ್ಪ್ರೆಸ್ ಆಗಿರಲ್ಲ. ಈ ಹವಾಮಾನದ ವೈಪರೀತ್ಯತೆಯಿಂದ ಈ ತೇವಾಂಶ ಅದಕ್ಕೆ ಜಾಸ್ತಿ ಸಿಕ್ಕಿರೋದ್ರಿಂದ ರಿಲೇಟಿವ್ ಹ್ಯುಮಿಡಿಟಿ ಅಂತೀನಿ ಅಂತ ಹೇಳ್ತೀವಿ ನಾವು. ಶೇಕಡ ಎಂಬತ್ತೈದರಿಂದ ತೊಂಬತ್ತೈದು ಪರ್ಸೆಂಟ್ ರಿಲೇಟಿವ್ ಹ್ಯುಮಿಡಿಟಿ, ಇವುಗಳೆಲ್ಲದ್ರಿಂದನೂ ಈ ಸರಿ ಈ ರೋಗ ಬಹಳವಾಗಿ ಹರಡ್ಕೊಂಡಿದೆ. ಎಲ್ಲ ನಮ್ಮ H D Kote ಭಾಗ ಆಗಿರ್ಬೋದು, ಆ ಹುಣಸೂರು ಭಾಗ, ಆ ಕೆಲವು ಟಿ ನರಸೀಪುರ ಭಾಗದಲ್ಲಿ ಹಾಗೂ ನಂಜನಗೂಡು, ಇವೆಲ್ಲ ಬಿತ್ತನೆ ಆಗಿ ಬೆಳವಣಿಗೆ ಹಂತದಲ್ಲಿದೆ ಮುಸ್ಕಿನ ಜೋಳ. ಸೊ ಮುಸ್ಕಿನ ಜೋಳ, ಸ್ವೀಟ್ corn, ಎಲ್ಲಾ ಜೋಳದ ತಳಿಗಳಲ್ಲೂ ಸದಾ ಈ ಕೇದಿಗೆ ರೋಗ ಕಾಣಿಸ್ಕೊಂಡಿದೆ. ನಾನು ಆಗ್ಲೇ ಹೇಳ್ದಂಗೆ ಎಲೆಗಳ ತಳಭಾಗದಲ್ಲಿ ಬಿಳಿ ಬಣ್ಣದ ಶಿಲೀಂಧ್ರ ಕಾಣಿಸ್ಕೊಳ್ಳುತ್ತೆ. ಬಿಳಿ ಬಣ್ಣದ ಶಿಲೀಂಧ್ರ ದಾರ ದಾರದ ತರ ಅಂಟ್ಕೊಂಡಿರುತ್ತೆ ಎಲೆಗಳ ತಳಭಾಗದಲ್ಲಿ. ಮೇಲ್ಭಾಗ ರೈತರಿಗೆ ಗೋಚರಿಸೋದು ಬರೀ ಮೇಲ್ಭಾಗ ಮಾತ್ರ ನೀವು ನೋಡಿರ್ತೀರ, ಹಳದಿ ಪಟ್ಟೆಗಳು ಕಾಣಿಸ್ಕೊಳ್ಳುತ್ತೆ. ಹಳದಿ ಪಟ್ಟೆ ಏನಾದ್ರೂ ಕಂಡ ತಕ್ಷಣ ಕೆಳಭಾಗ ನೋಡಿ, ಗರಿಗಳ ಕೆಳಭಾಗ ನೀವು ನೋಡಿದಾಗ ಅಲ್ಲಿ ನಿಮ್ಗೆ ಈ ಶಿಲೀಂಧ್ರದ ಬೆಳವಣಿಗೆ, ಬಿಳಿಯಾದ ಶಿಲೀಂಧ್ರದ ಬೆಳವಣಿಗೆ ಕಾಣಿಸ್ಕೊಳ್ಳುತ್ತೆ. ಸೊ ಈ ರೋಗ ಕಂಡ ತಕ್ಷಣ ಅಲ್ಲಲ್ಲಿ ಪ್ಯಾಚ್ ಪ್ಯಾಚ್ ಅಲ್ಲಿ ಕಾಣಿಸ್ಕೊಂಡ್ರೆ, ಈಗ ಒಂದು ಎಕರೆ ಜಮೀನಲ್ಲಿ ಕೇವಲ ಒಂದ್ ಹತ್ತರಿಂದ ಹದಿನೈದು ಗಿಡಗಳು ಮಾತ್ರ ಕಾಣಿಸ್ಕೊಂಡಿದೆ, ಆವರಿಸ್ಕೊಂಡಿಲ್ಲ ಇನ್ನ ಅನ್ನೋದಾದ್ರೆ ರೆಡೋಮಿಲ್ ಗೋಲ್ಡ್ ಅಂತ ಸಿಗುತ್ತೆ ಕೆಮಿಕಲ್. ಎಲೆಗಳ ಕೆಳಭಾಗದಲ್ಲಿ ಬಿಳಿ ಬಣ್ಣ ಇರುತ್ತೆ, ಆದ್ರೆ ಮೇಲ್ಭಾಗದಲ್ಲಿ ಹಳದಿ ಪಟ್ಟೆಗಳು ಈ ರೀತಿ ಮುಡ್ಕೋತವೆ. ಸೊ ಇದು ಹೆಂಗೆ ಸ್ಪ್ರೆಡ್ ಆಗುತ್ತೆ, ಹೇಗೆ ಸ್ಪ್ರೆಡ್ ಆಗುತ್ತೆ ಅನ್ನೋದಾದ್ರೆ, ಗಾಳಿ ಮೂಲಕ ಒಂದು ಗರಿ ಇನ್ನೊಂದು ಗರಿಗೆ ಹೊಡೆದಾಗ ರೋಗ ಸ್ಪ್ರೆಡ್ ಆಗ್ತಾ ಹೋಗುತ್ತೆ, ಭಾರಿ ಫಾಸ್ಟ್ ಆಗಿ ಸ್ಪ್ರೆಡ್ ಆಗುತ್ತೆ. ಒಂದು ಎಕರೆನ ನಾಲ್ಕರಿಂದ ಐದು ದಿನಗಳಲ್ಲಿ ಈ ರೋಗ ಆವರಿಸ್ಕೊಂಡ್ಬಿಡುತ್ತೆ. ಸೊ ಇದು ಈ ರೋಗ ಅಲ್ಲಿ ಇಲ್ಲಿ ಕಾಣಿಸ್ಕೊಂಡ್ರೆ ತಕ್ಷಣವಾಗಿ ಮಾಡ್ಬೇಕಾಗಿರೋ ಕೆಲಸ, ರೆಡೋಮಿಲ್ ಗೋಲ್ಡ್ ಅಂತ ಶಿಲೀಂಧ್ರನಾಶಕ ಸಿಗುತ್ತೆ. ಅದು ಸಂಯುಕ್ತ ಶಿಲೀಂಧ್ರನಾಶಕ, ಮೆಟಲಾಕ್ಸಿಲ್ ಪ್ಲಸ್ ಮ್ಯಾಂಕೋಸೆಬ್ ಎರಡು ಇರುತ್ತೆ. ಅದು ಸಿಸ್ಟಮಿಕ್ ಫಂಜಿಸೈಡ್, ಶಿಲೀಂಧ್ರನಾಶಕ ಅಂತೀವಿ. ಅದನ್ನ ಪ್ರತಿ ಒಂದು ಲೀಟರ್ ನೀರಿಗೆ ಎರಡು ಗ್ರಾಮ್ನಂತೆ, ಪ್ರತಿ ಒಂದು ಲೀಟರ್ ನೀರಿಗೆ ಎರಡು ಗ್ರಾಮ್ನಂತೆ ನೀವು ಸಿಂಪರಣೆ ಮಾಡ್ಬೇಕಾಗತ್ತೆ. ಸೊ ಇಲ್ಲ ಅಂದ್ರೆ ಏನಾಗುತ್ತೆ, ಇದು ಈ ರೋಗ ತೀವ್ರತೆ ಜಾಸ್ತಿ ಆದ್ರೆ ಏನಾಗುತ್ತೆ ಅನ್ನೋದಾದ್ರೆ ಬೆಳವಣಿಗೆ ತುಂಬಾ ಕುಂಠಿತ ಆಗುತ್ತೆ. ಇದು ಬೆಳವಣಿಗೆ ಆಗೋದಿಲ್ಲ. ಈ ರೋಗ ಬಂದಂತ ಗಿಡಗಳು ಉದ್ದಕ್ಕೆ ಬೆಳೆಯೋದಿಲ್ಲ, ಆಮೇಲೆ ಕಾಳು ಕಟ್ಟೋದಿಲ್ಲ. ಸೊ ತೆನೆಯನ್ನ ಈ ರೋಗ ಆವರಿಸ್ಕೊಂಡ್ರೆ ತೆನೆಗಳಲ್ಲೂ ಸದಾ ಚಿಕ್ಕ ಚಿಕ್ಕ ಎಲೆಗಳು ಮೂಡ್ಕೊಳ್ತವೆ. ಕಾಳು ಬದಲಾಗಿ, ಕಾಳು ಕಟ್ಟೋದ್ರ ಬದಲಾಗಿ ಚಿಕ್ಕ ಚಿಕ್ಕ ಎಲೆಗಳು ಮೂಡ್ಕೋತವೆ. ಸೊ ಇದನ್ನ ನಾವು ಹುಚ್ಚು ತೆನೆ ಅಂತಾನು ಕರಿತೀವಿ. ನಾನು ಈಗ ಆಲ್ರೆಡಿ ಎಲ್ಲಾ ಪೇಪರ್ಗಳಲ್ಲೂ ಸದಾ ಇದರ ರೋಗ ಲಕ್ಷಣಗಳು ಮತ್ತೆ ಇದನ್ನ ಕಂಡ ಕೂಡಲೇ ಯಾವ್ದನ್ನ ಸಿಂಪರಣೆ ಮಾಡ್ಬೇಕು ಅಂತ ಆಲ್ರೆಡಿ ಎಲ್ಲಾ ಪೇಪರ್ ಸ್ಟೇಟ್ಮೆಂಟ್ಗಳಲ್ಲೂ ಕೃಷಿ ಇಲಾಖೆ ವತಿಯಿಂದ ಹಾಗೂ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ವತಿಯಿಂದ ನಾವು ಆಲ್ರೆಡಿ ಎಲ್ಲಾ ಪೇಪರ್ಗಳಿಗೆ ಅನೌನ್ಸ್ ಮಾಡಿದೀವಿ.
ಡೀಟೇಲ್ ಆಗಿ ನೋಡ್ಕೊಂಡವರು ಪೇಪರ್ ಅಲ್ಲಿ ಓದ್ಕೋಬಹುದು. ರೋಗ ಲಕ್ಷಣಗಳು ಈ ರೀತಿ ಕಾಣ್ತವೆ. ಸೊ ನೋಡಿ, ಹುಚ್ಚು ತೆನೆ ಅಂತ ಎಲೆಗಳು ಮುಡ್ಕೊಳ್ಳುತ್ತೆ, ತೆನೆನಲ್ಲೇ ಸಣ್ಣ ಸಣ್ಣ ಈ ತರ ಎಲೆಗಳು ಮುಡ್ಕೊಳ್ಳುತ್ತೆ, ಕಾಳು ಕಟ್ಟೋದಿಲ್ಲ. ಸೊ ಆದ್ರಿಂದ ಇಳುವರಿ ಭಾರಿ ಪ್ರಮಾಣದಲ್ಲಿ ನಷ್ಟ ಉಂಟಾಗುತ್ತೆ ನಿಮ್ಗೆ ಇಳುವರಿನಲ್ಲಿ. ಸೊ ಆದ್ರಿಂದ ತಕ್ಷಣ ಈ ಅಲ್ಲಿ ಇಲ್ಲಿ ಕಂಡಿದೆ ರೋಗ ಅನ್ನೋದಾದ್ರೆ ನೀವು ತಕ್ಷಣವಾಗಿ ಇದನ್ನ ಸಿಂಪಡಣೆ, ರೆಡೋಮಿಲ್ ಗೋಲ್ಡ್ ಅಂತ ಶಿಲೀಂಧ್ರನಾಶಕವನ್ನ ಪ್ರತಿ ಒಂದು ಲೀಟರ್ ನೀರಿಗೆ ಎರಡು ಗ್ರಾಮ್ನಂತೆ ಸಿಂಪಡಣೆ ಮಾಡ್ಬೇಕಾಗುತ್ತೆ. ಒಂದು ಎಕರೆಗೆ ನಿಮ್ಗೆ ಆರ್ನೂರು ಗ್ರಾಮ್ ಬೇಕಾಗುತ್ತೆ ಮುನ್ನೂರು ಲೀಟರ್ ನೀರಾದ್ರೆ. ಸೊ ಇಲ್ಲ ಇನ್ನೂರ ಐವತ್ ಲೀಟರ್ ಅಲ್ಲೇ ನಾನು ಸಿಂಪಡಣೆ ಮಾಡ್ತೀನಿ, ಗಿಡಗಳು ತುಂಬಾ ಕಮ್ಮಿ ಇದಾವೆ ಅಂದ್ರೆ ಅರ್ಧ ಕೆಜಿ ಅರ್ಧ ಕೆಜಿ ರೆಡೋಮಿಲ್ ಗೋಲ್ಡ್ ಇನ್ನೂರ ಐವತ್ತು ಲೀಟರ್ ನೀರಿಗೆ ಹಾಕೊಂಡು ಸಿಂಪರಣೆ ಮಾಡ್ಬೇಕು. ಇಲ್ಲ ಅರ್ಧ ಎಕರೆಗಿನ್ನ ಜಾಸ್ತಿ ರೋಗ ಆವರಿಸ್ಕೊಂಡಿದೆ ಅಥವಾ ತುಂಬಾ ಎಲ್ಲಾ ಹಳದಿ ಪಟ್ಟೆ ಕಾಣ್ತಿದಾವೆ, ಎಲ್ಲಾ ಗಿಡದಲ್ಲೂನು ಹಳದಿ ಪಟ್ಟಿ ಕಾಣಿಸ್ಕೊತಾ ಇದೆ ನಿಮಗೆ, ಶಿಲೀಂಧ್ರನ ತುಂಬಾ ಬೆಳವಣಿಗೆ ಇದೆ ಅನ್ನೋದಾದ್ರೆ ಅಜಾಕ್ಸಿಸ್ಟ್ರೋಬಿನ್ ಡೈಫೆನ್ಕೊನಾಜಾಲ್ ಅಂತ ಒಂದು ಸಂಯುಕ್ತ ಶಿಲೀಂಧ್ರನಾಶಕ ಸಿಗುತ್ತೆ. ಸೊ ಅದು ನಿಮ್ಗೆ ಹೆಡ್ವಿನ್ ಮತ್ತೆ ಅಮಿಸ್ಟರ್ ಟಾಪ್ ಅಂತ, ಸಿಂಜೆಂಟಾದವ್ರದ್ದು ಅಮಿಸ್ಟರ್ ಟಾಪ್ ಅಂತ ಸಿಗುತ್ತೆ, ಟಾಟಾದವ್ರದ್ದು ಹೆಡ್ವಿನ್ ಅಂತ ಸಿಗುತ್ತೆ. ಸೊ ಇದು ಲಿಕ್ವಿಡ್ ಫಾರ್ಮುಲೇಷನ್, ದ್ರಾವಣ ರೂಪದಲ್ಲಿರುವಂತ ಒಂದು ಶಿಲೀಂಧ್ರನಾಶಕ. ಸೊ ಇದನ್ನ ಪ್ರತಿ ಒಂದು ಲೀಟರ್ ನೀರಿಗೆ ಒಂದು ಪಾಯಿಂಟ್ ಐದು ಮಿಲಿ, ಅಂದ್ರೆ ಎಕರೆಗೆ ನಾನೂರು ಮಿಲಿ ಬೇಕಾಗುತ್ತೆ. ಒಂದು ಎಕರೆ ಪ್ರದೇಶಕ್ಕೆ ನಾನೂರು ಮಿಲಿ ಬೇಕಾಗುತ್ತೆ. ನೀವು ಅರ್ಧ ಲೀಟರ್ ತಗೊಂಡ್ರೆ ಇದನ್ನ ಆ, ಒಂದು ಎಕರೆಗೆ ಸಿಂಪರಣೆ ಮಾಡಬಹುದು. ಇದನ್ನ ತಕ್ಷಣ ಸಿಂಪರಣೆ ಮಾಡ್ಬೇಕಾಗುತ್ತೆ. ಬಟ್ ಹೇಗೆ ಸಿಂಪರಣೆ ಮಾಡ್ಬೇಕು ಅಂತ ತಿಳಿಸ್ತೀನಿ. ಗರಿಗಳ ತಳಭಾಗಕ್ಕೂ ಸದಾ ನೀವು ಸಿಂಪರಣೆ ಮಾಡ್ಲೇಬೇಕು. ಬರೀ ಮೇಲ್ಭಾಗಕ್ಕೆ ಸಿಂಪರಣೆ ಮಾಡಿದ್ರೆ ಈ ರೋಗ ಖಂಡಿತ ಆ, ಗುಣಮುಖ ಆಗೋದಿಲ್ಲ. ಸೊ ಗರಿಗಳ ತಳಭಾಗಕ್ಕೂ ಸದಾ ನೀವು ಸಿಂಪರಣೆ ಮಾಡ್ಬೇಕು. ಸೊ ಒಂದು ಮ್ಯಾಂಕೋಸೆಬ್ ಪ್ಲಸ್ ಮೆಟಲಾಕ್ಸಿಲ್ದು ಸಂಯುಕ್ತ ಶಿಲೀಂಧ್ರನಾಶಕ, ಪೌಡರ್ ಫಾರ್ಮ್ ಅಲ್ಲಿ ಇರೋದು ರೆಡೋಮಿಲ್ ಗೋಲ್ಡ್. ಅದಕ್ಕೆ ವಾಸಿ ಆಗ್ತಿಲ್ಲ, ತುಂಬಾ ರೋಗ ಆವರಿಸ್ಕೊತಾ ಇದೆ ಅಂದ್ರೆ ಅಜಾಕ್ಸಿಸ್ಟ್ರೋಬಿನ್ ಮತ್ತೆ ಡೈಫೆನ್ಕೊನಜಾಲ್ದು ಸಂಯುಕ್ತ ಶಿಲೀಂಧ್ರನಾಶಕ ನಿಮ್ಗೆ ಅಮಿಸ್ಟರ್ ಟಾಪ್ ಮತ್ತೆ ಹೆಡ್ವಿನ್ ಅಂತ ಸಿಗುತ್ತೆ. ಸೊ ಅಥವಾ ಎಡ್ವಿನ್, ಎರಡರಲ್ಲಿ ಯಾವ್ದಾದ್ರು ಒಂದ್ ತಗೊಳ್ಳಿ, ಎರಡು ಬೇಡ, ಅಮಿಸ್ಟರ್ ಅಥವಾ ಹೆಡ್ವಿನ್. ಸೊ ಇದನ್ನ ಪ್ರತಿ ಒಂದು ಲೀಟರ್ ನೀರಿಗೆ ಒಂದು ಪಾಯಿಂಟ್ ಐದು ಮಿಲಿ ಅಂತೆ ಎಕರೆಗೆ ನಾನೂರು ಮಿಲಿ ಸಿಂಪರಣೆ ಮಾಡ್ಬೇಕಾಗತ್ತೆ. ಸೊ ಎಲೆಗಳ ತಳಭಾಗ ಹಾಗೂ ಮೇಲ್ಭಾಗ ಎರಡು ಭಾಗಕ್ಕೂ ನೀವು ಸಿಂಪರಣೆ ಮಾಡ್ಬೇಕು. ಹಾಗಾದ್ರೆ ಮುಂದಿನ ಸೀಸನ್ ಇದೇ ರೀತಿ ಆ ಇದೇ ರೀತಿ ಏನಾದ್ರೂನು ಮಳೆ ಆವರಿಸ್ಕೊಂತು, ಸೊ ಮುಂಗಾರಿನಲ್ಲಿ ಚಂಡಮಾರುತದ ಎಫೆಕ್ಟ್ ಇತ್ತು, ಸೊ ಆವಾಗ ಏನ್ ಮಾಡ್ಬೇಕು ನೋಡಿ. ಈ ರೋಗಾಣು ಬಿತ್ತನೆ ಬೀಜದಲ್ಲಿ ಅಲ್ದೆ ಮಣ್ಣಿನಲ್ಲೂ ಸದಾ ವಾಸ ಮಾಡುತ್ತೆ. ಈ ರೋಗಾಣು ಶಿಲೀಂಧ್ರದ ಕಣಗಳು ಮಣ್ಣಿನಲ್ಲೂ ಸದಾ ಇರ್ತವೆ. ಸೊ ಮುಂದಿನ ವರ್ಷನೂ ಇದೇ ರೀತಿ ವಾತಾವರಣ ಇದ್ರೆ ಖಂಡಿತ ಡಿಸೀಸ್ ಎಕ್ಸ್ಪ್ರೆಸ್ ಆಗುತ್ತೆ. ಆಮೇಲೆ ಈಗ ಕಾಳು ಕಟ್ಟ ಸ್ಟೇಜ್ ಅಲ್ಲಿ ಇದ್ರೆ, ನಿಮ್ಮ ತೆನೆ ಕಾಳು ಕಟ್ಟ ಸ್ಟೇಜ್ ಅಲ್ಲೂ ಇನ್ಫೆಕ್ಷನ್ ಆದ್ರೆ, ರೋಗ ಆವರಿಸಿಕೊಂಡ್ರೆ ಕಾಳಲ್ಲೂ ಸದಾ ರೋಗಾಣು ಇರುತ್ತೆ. ನೀವು ಕಟಾವಿನ ನಂತರ ಆ ಕಾಳುಗಳನ್ನ ಚೆನ್ನಾಗಿ ನಾನು ಒಣಗಿಸಿದೀನಿ, ಅದೇ ಕಾಳುಗಳನ್ನ ಆ ಬಿತ್ತನೆ ಬೀಜಕ್ಕೆ ಮುಂದಿನ ಸೀಸನ್ಗೆ ಯೂಸ್ ಮಾಡ್ಕೋತೀನಿ ಅಂದ್ರುನು ಬಿತ್ತನೆ ಬೀಜದಲ್ಲೇ ರೋಗಾಣು ಅಡಗಿರುತ್ತೆ. ಈ ರೋಗ ಬರದಂಗೆ ಹೇಗೆ ಮುನ್ನೆಚ್ಚರಿಕಾ ಕ್ರಮ ತೆಗೆದುಕೊಳ್ಬೇಕು ಅನ್ನೋದನ್ನ ನಾನು ಈಗ ಹೇಳ್ತಾ ಇದ್ದೀನಿ. ಮುಂಜಾಗೃತಾ ಕ್ರಮಗಳು, ಈ ರೋಗ ಬರದಂಗೆ ಹೇಗೆ ತಡೆಗಟ್ಟಬೇಕು ಅನ್ನೋದಾದ್ರೆ ನೀವು ಯಾವುದೇ ಬಿತ್ತನೆ ಬೀಜ ತಗೊಳ್ಳಿ, ಹೈಬ್ರಿಡ್ ಸಾರು ತಗೊಳ್ಳಿ ಅಥವಾ ವೆರೈಟಿಗಳು ತಳಿಗಳಾದ್ರೂ ತಗೊಳ್ಳಿ, ಮೊದಲು ಬೀಜೋಪಚಾರ ಮಾಡ್ಲೇಬೇಕು. ಈ ಬೀಜೋಪಚಾರ ಮಾಡೋದ್ರಿಂದ ನೀವು ಶೇಕಡ ಮೂವತ್ತು ಪರ್ಸೆಂಟ್ ರೋಗನ ಹತೋಟಿಗೆ ತರಬಹುದು. ಸೊ ಬೀಜೋಪಚಾರ ಮಾಡೋದ್ರಿಂದ ಇದು ಕೇವಲ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ತೆಗೆದುಕೊಳ್ಳುವಂತ ಒಂದು ಕಾರ್ಯ. ಸೊ ಬೀಜೋಪಚಾರ ಮಾಡ್ಬೇಕು. ಬೀಜೋಪಚಾರ ಹೇಗ್ ಮಾಡೋದು ಅಂತ ಹೇಳ್ತೀನಿ. ಒಂದು ಪ್ಲಾಸ್ಟಿಕ್ ಟಾರ್ಪಲ್ಗೆ ಸೊ ನೀವು ಎಷ್ಟು ಕೆಜಿ, ಆರ್ ಕೆಜಿ ಹಾಕ್ತೀರಾ ಹೈಬ್ರಿಡ್ಸ್ ಆದ್ರೆ ಒಂದು ಎಕರೆಗೆ. ಪ್ರತಿ ಒಂದು ಕೆಜಿ ಬಿತ್ತನೆ ಬೀಜಕ್ಕೆ ಮೂರು ಗ್ರಾಮ್ ಅಂತೆ. ಸೊ ಐದು ಕೆಜಿ, ಒಬ್ಬರು ಐದು ಕೆಜಿನೂ ಹಾಕ್ತೀರಾ. ಐದು ಕೆಜಿ ಬಿತ್ತನೆ ಬೀಜಕ್ಕೆ ಹದಿನೈದು ಗ್ರಾಮ್ ರೆಡೋಮಿಲ್ ಗೋಲ್ಡ್. ಸೊ ಹದಿನೈದು ಗ್ರಾಮ್ ರೆಡೋಮಿಲ್ ಗೋಲ್ಡ್ ಅಂದ್ರೆ ನಾನಿಲ್ಲಿ ಕೆಮಿಕಲ್ ಹೆಸರನ್ನ ನಮೂದಿಸಿದ್ದೀನಿ, ಮೆಟಲಾಕ್ಸಿಲ್ ಮತ್ತು ಮ್ಯಾಂಕೋಸೆಬ್ ಸಂಯುಕ್ತ ಶಿಲೀಂಧ್ರನಾಶಕ ಅಂತ, ಅದು ರೆಡೋಮಿಲ್ ಗೋಲ್ಡ್ ಅಂತ ಸಿಗತ್ತೆ. ಅದನ್ನ ಒಂದು ಕೆಜಿ ಬಿತ್ತನೆ ಬೀಜಕ್ಕೆ ಮೂರು ಗ್ರಾಮ್ ಅಂತೆ. ನೀವು ಐದು ಕೆಜಿ ಬಿತ್ತನೆ ಬೀಜ ಹಾಕಿದ್ರೆ ಹದಿನೈದು ಗ್ರಾಮ್. ಮೊದ್ಲು ಏನ್ ಮಾಡ್ಬೇಕು, ಬಿತ್ತನೆ ಬೀಜಕ್ಕೆ ತೆಳುವಾಗಿ ನೀರ್ನ ಚುಕ್ಕಿಸ್ಕೊಳ್ಳಿ, ಇಲ್ಲ ಅಂದ್ರೆ ತೆಳುವಾದ ಸಕ್ಕರೆ ನೀರು, ಸಕ್ಕರೆ ಹಾಕಿ ತೆಳುವಾದ ಸಕ್ಕರೆ ನೀರು ಅದನ್ನ ನಿಧಾನವಾಗಿ ಬಿತ್ತನೆ ಬೀಜಗಳ ಮೇಲೆ ಸಿಂಪಡಿಸ್ಕೊಂಡು ಅದಾದ ನಂತರ ಈ ಕೆಮಿಕಲ್ ಪೌಡರ್ ಫಾರ್ಮುಲೇಷನ್ ಇರುತ್ತಲ್ಲ, ಈ ಪೌಡರ್ನ ನಿಧಾನವಾಗಿ ಉದುರ್ಸ್ಕೊಂತ ಬನ್ನಿ. ನೀಟಾಗಿ ಕೈಗೆ ಗ್ಲೌಸ್ ಹಾಕೊಂಡು ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿ ನೆರಳಲ್ಲಿ ಅದನ್ನ ಆರೋದಕ್ಕೆ ಬಿಡಬೇಕು. ನೆರಳಲ್ಲಿ ಆರೋದಕ್ಕೆ ಬಿಡಿ ಹನ್ನೆರಡು ಗಂಟೆಗಳ ಕಾಲ, ಅಂದ್ರೆ ರಾತ್ರಿ ಹೊತ್ತು. ಸಂಜೆ ಹೊತ್ತು ಮಾಡ್ಕೊಂಡ್ರೆ ಇಡೀ ರಾತ್ರಿ ನೆರಳಾಡದಲ್ಲಿ ಅದನ್ನ ಆರೋದಕ್ಕೆ ಬಿಡಿ. ಆರೋದಕ್ಕೆ ಬಿಟ್ಟು ಮಾರನೇ ದಿನ ನೀವು ಅದನ್ನ ಬಿತ್ತನೆ ಮಾಡ್ಬೋದು. ಸೊ ಹಿಂಗೆ ಆರಾಕಿರುವಂತ ಟೈಮಲ್ಲಿ ದಯವಿಟ್ಟು ಮನೆ ಒಳಗಾಗ್ಲಿ, ಮಕ್ಕಳು ಓಡಾಡೋ ಜಾಗ ಆಗ್ಲಿ ಅಥವಾ ಜಾನುವಾರುಗಳು ಓಡಾಡೋ ಜಾಗ ಆಗ್ಲಿ, ಅಲ್ಲಿ ಈ ಬೀಜೋಪಚಾರದ ಮೆಥಡ್ನ ಮಾಡಬೇಡಿ. ಎಲ್ಲಿ ಈ ಜಾನುವಾರುಗಳಾಗ್ಲಿ ಮಕ್ಕಳಾಗ್ಲಿ ಯಾರು ಜನಸಂದಣಿ ಇಲ್ದೇ ಇರೋ ಜಾಗದಲ್ಲಿ ನೆರಳಿರೋ ಕಡೆ ಈ ಬೀಜೋಪಚಾರ ಕಾರ್ಯನ ಮಾಡ್ಕೊಂಡು ಹನ್ನೆರಡು ಗಂಟೆಗಳ ಕಾಲ ಆ ನೆರಳಲ್ಲಿ ಆರಾಕಿ ನಂತರ ನೀವು ಬಿತ್ತನೆಯನ್ನ ಮಾಡೋದ್ರಿಂದ ಶೇಕಡ ಮೂವತ್ತರಷ್ಟು ಈ ರೋಗವನ್ನ ನಿರ್ವಹಣೆ ಮಾಡಬಹುದು. ಇದು ಒಂದು ಮೆಥಡ್. ನೀವು ಯಾವುದೇ ಬಿತ್ತನೆ ಬೀಜ ಉಪಯೋಗಿಸಿದ್ರು. ಸೊ ಇನ್ನೊಂದಿದೆ, ನಮ್ಮ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಿಂದ ಅಭಿವೃದ್ಧಿಪಡಿಸಿರುವ ಕೆಲವು ತಳಿಗಳಿದಾವೆ. ಇವು ಈ ತಳಿಗಳು ಕೇದಿಗೆ ರೋಗಕ್ಕೆ ನಿರೋಧಕತೆ ಶಕ್ತಿ ಹೊಂದಿದಾವೆ. ಅಂದ್ರೆ ಈ ರೋಗವನ್ನ ತಡೆದುಕೊಳ್ಳುವ ಶಕ್ತಿ ಹೊಂದಿರುವಂತ ಕೆಲವೊಂದು ಹೈಬ್ರಿಡ್ ತಳಿಗಳಿದಾವೆ ನಮ್ಮ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಅಭಿವೃದ್ಧಿಪಡಿಸಿರೋ ತಳಿಗಳು. ಅವ್ಯಾವ್ಯಾವ್ದು ಅಂತ ಹೇಳಿದ್ರೆ ಎಂ ಎ ಎಚ್ ಹದಿನಾಲ್ಕು ಡ್ಯಾಶ್ ಐದು, ಎಂ ಎ ಎಚ್ ಸಾವಿರದ ನೂರ ಮೂವತ್ತೇಳು, ಅದನ್ನ ಹೇಮ ಅಂತಾನು ಕರೀತಾರೆ, ಎಂ ಎ ಎಚ್ ಇಪ್ಪತ್ತು ನಲವತ್ತೊಂಬತ್ತು, ನಿತ್ಯಶ್ರೀ. ಈ ಪ್ರಮುಖವಾದ ತಳಿನ ನೀವು ಬೇಸಿಗೆನಲ್ಲೂ ಪೂರ್ವ ಮುಂಗಾರು ಹಾಗೂ ಮುಂಗಾರು ನಂತರನೂ ಸದಾ ಬೆಳಿಬಹುದು. ಎಂ ಎ ಎಚ್ ಇಪ್ಪತ್ತು ನಲವತ್ತೊಂಬತ್ತು, ಎಂ ಎ ಎಚ್ ಹದಿನಾಲ್ಕು ನೂರ ಮೂವತ್ತೆಂಟು ಹಾಗೂ ಎಂ ಎ ಎಚ್ ಹದಿನೈದು ಎಂಬತ್ನಾಲ್ಕು. ಈ ತಳಿಗಳು ಈ ಕೇದಿಗೆ ರೋಗಕ್ಕೆ ಹಾಗೂ ಅಂಗಮಾರಿ ರೋಗ, ಅಂಗಮಾರಿ ರೋಗಕ್ಕೂ ಸದಾ ನಿರೋಧಕತೆ ಶಕ್ತಿಯನ್ನ ಹೊಂದಿದಾವೆ. ಈ ತಳಿಗಳನ್ನ ಬೆಳೆದ್ರೆ ನೀವು ಶೇಕಡ ನಲವತ್ತರಿಂದ ಅರವತ್ತು ಪರ್ಸೆಂಟ್ ಡಿಸೀಸ್ ಇಂದ ಎಸ್ಕೇಪ್ ಆಗ್ಬೋದು ಬೆಳೆ. ಸೊ ಈಗಾಗ್ಲೇ ನಾವು ಸದಾ ರೈತರಿಗೆ, ರೈತರು ಈ ತಳಿಗಳನ್ನ ಆಲ್ರೆಡಿ ಬೆಳೀತಾ ಇದ್ದಾರೆ ಹುಣಸೂರು ಭಾಗದಲ್ಲಿ ಹಾಗೂ H D Kote ಭಾಗದಲ್ಲಿ. ಸೊ ವಿ ಸಿ ಫಾರ್ಮ್ ಮಂಡ್ಯದಲ್ಲಿ ಇದ್ರ ಬಿತ್ತನೆ ಬೀಜ ಸಿಗುತ್ತೆ. Mandya V C farm agriculture college, so ಕೃಷಿ ಮಹಾವಿದ್ಯಾನಿಲಯ ಮಂಡ್ಯ ವಿ ಸಿ ಫಾರ್ಮ್, ಇಲ್ಲಿ ಬೀಜ ವಿಭಾಗ ಇದೆ. ಅಲ್ಲಿ ನಿಮ್ಗೆ ಈ ಬಿತ್ತನೆ ಬೀಜಗಳ ಲಭ್ಯತೆ ಇದೆ. ಐದು ಕೆಜಿ ಬ್ಯಾಗ್ ತಗೊಂಡು ಮುಂದಿನ ಮುಂಗಾರಿನಲ್ಲಿ ಅಥವಾ ಬೇಸಿಗೆ ಬೆಳೆಯಾಗಿ ನೀವು ಇದನ್ನ ಬೆಳಿಬಹುದು. ಸೊ ಈ ತಳಿಗಳು ನಿಮ್ಗೆ ಕೇದಿಗೆ ರೋಗವನ್ನ ನಿರೋಧಕತೆ ಇರುವಂತ ತಳಿಗಳಾಗಿದ್ದಾವೆ. ಸೊ ನೋಡಿ ಈ ತಳಿಗಳ ವಿಶೇಷ ಗುಣಗಳು ನೋಡಿ. ಎಂ ಎ ಎಚ್ ಹದಿನಾಲ್ಕು ಡ್ಯಾಶ್ ಐದು ನಿಮಗೆ ಧಾನ್ಯದ ಇಳುವರಿ ಮೂವತ್ತೆರಡರಿಂದ ಮೂವತ್ತೈದು ಕ್ವಿಂಟಾಲ್ ಧಾನ್ಯದ ಇಳುವರಿ ಬರುತ್ತೆ. ಹಾಗೆ ಮೇವು ನಿಮಗೆ ಹನ್ನೆರಡು ಟನ್ ಸಿಗುತ್ತೆ ನೀರಾವರಿಲಿ ಬೆಳೆದ್ರೆ. ಹಾಗೆ ಕುಷ್ಕಿನಲ್ಲಿ ಅಥವಾ ಮಳೆಯಾಶ್ರಿತದಲ್ಲಿ ಬೆಳೆದ್ರೆ ನಿಮ್ಗೆ ಇಪ್ಪತ್ತೆಂಟು ಕ್ವಿಂಟಾಲ್ ಕಾಳಿನ ಇಳುವರಿ ಸಿಗುತ್ತೆ, ಎಂಟು ಟನ್. ಸೊ ಈ ಕಡೆ ವಿಶೇಷ ಗುಣಗಳು ನೋಡಿರ್ಬೋದು ನೀವು, ಕೇದಿಗೆ ರೋಗ, ಎಲೆ ಅಂಗಮಾರಿ ರೋಗ, ಸೊ ಕಾಂಡ ಕೊಳೆ ರೋಗವನ್ನ ತಡ್ಕೊಳ್ಳೋ ಶಕ್ತಿ ಇದೆ ಇವುಗಳಿಗೆ. ಸೊ ಆದ್ರಿಂದ ಈ ತಳಿಗಳದ ವಿಶೇಷ ಗುಣಗಳನ್ನ ಇಲ್ಲಿ ಹಾಕಿದ್ದೇನೆ. ಸೊ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅಲ್ಲೂ ಬುಕ್ ಅಲ್ಲೂ ಸದಾ ಈ ತಳಿಗಳನ್ನ ವಿಶೇಷ ಗುಣಲಕ್ಷಣಗಳನ್ನ ವಿವರಿಸಿದ್ದಾರೆ. ಸೊ ತಾವು ವೆಬ್ಸೈಟ್ ಅಲ್ಲೂ ನೋಡ್ಬೋದು, ಯೂನಿವರ್ಸಿಟಿ ವೆಬ್ಸೈಟ್ ಅಲ್ಲಿ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ವೆಬ್ಸೈಟ್ ಅಲ್ಲೂ ಸದಾ ಈ ತಳಿಗಳ ವಿಶೇಷ ಗುಣಗಳನ್ನ ತಾವು ನೋಡ್ಬೋದು. ಸೊ ಈ ತಳಿಗಳು ಆ, ನಮ್ಮ ವಿ ಸಿ ಫಾರ್ಮ್ ಮಂಡ್ಯದಲ್ಲಿ ಆ ಲಭ್ಯವಿದೆ. ಆಸಕ್ತರು ತಗೊಂಡು ಮುಂದಿನ ದಿನಗಳಲ್ಲಿ ಬೆಳಿಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದರ ಜೊತೆಗೆ ಮುಸ್ಕಿನ ಜೋಳ ಆಗ್ಲಿ, ಮುಸ್ಕಿನ ಜೋಳ, ಕಬ್ಬು, ನಿಮ್ಮ ಬಾಳೆ ಯಾವುದೇ ಆಗ್ಲಿ, ಜಿಪ್ಸಮ್ ಎಕರೆಗೆ ನೂರ ಎಂಬತ್ತರಿಂದ ಇನ್ನೂರು ಕೆಜಿ ಜಿಪ್ಸಮ್ನ ನೀವು ಯಾವುದೇ ಬೆಳೆ ಬೆಳೀರಿ.
ಬೇರುಗಳ ಬೆಳವಣಿಗೆ ಸರಿಯಾಗಿ ಆಗ್ತಾ ಇಲ್ಲ ನಿಮ್ಮದ್ರಲ್ಲಿ. ಸೊ ಈಗ ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಹೇಳ್ಬೇಕಂದ್ರೆ ಅಡಿಕೆನಲ್ಲಿ ಬೇರುಗಳು ಭೂಮಿ ಮೇಲೆ ಕಾಣಿಸ್ಕೋತವೆ, ಈ ತರ ಪ್ರಾಬ್ಲಮ್ ಇದ್ರೆ, ಅಥವಾ ಮುಸ್ಕಿನ ಜೋಳದಲ್ಲಿ ಬೇರುಗಳು ಮಣ್ಣಿಂದ ಮೇಲ್ಗಡೆ ಬುಡದ ಮೇಲ್ಗಡೆ ಕಾಣಿಸ್ಕೊತಾ ಇದಾವೆ, ಈ ತರ ಎಲ್ಲ ಪ್ರಾಬ್ಲಮ್ ಅಂದ್ರೆ ಸೊ ಜಿಪ್ಸಮ್ನ ಹಾಕ್ಬೇಕಾಗುತ್ತೆ ಎಕರೆಗೆ ನೂರ ಎಂಬತ್ತರಿಂದ ಇನ್ನೂರು ಕೆಜಿ. ಸೊ ರೈತ ಸಂಪರ್ಕ ಕೇಂದ್ರಗಳಲ್ಲೂ ಸದಾ ಇದು ಅವೈಲೇಬಲ್ ಇರುತ್ತೆ ನಿಮ್ಗೆ. ಆ ಸಬ್ಸಿಡಿ ರೇಟ್ಗೆ ಕೊಡ್ತಾರೆ ಜಿಪ್ಸಮ್. ಈಗ ಆಲ್ರೆಡಿ ರೈತ ಸಂಪರ್ಕ ಕೇಂದ್ರದಲ್ಲಿ ನಿಮ್ಗೆ ಲಭ್ಯತೆ ಇರುತ್ತೆ. ಸೊ ಅದನ್ನ ತಂದು ಹಾಕಬೇಕು. ಅದ್ರ ಜೊತೆಗೆ ಈ ಹತ್ತು ಇಪ್ಪತ್ತಾರು ಈ ಕೇದಿಗೆ ರೋಗ ಯೂಶಲಿ ಮುಸ್ಕಿನ ಜೋಳಕ್ಕೆ ರೈತರು ಮಾಡೋದೇನು ಅಂದ್ರೆ ಡಿ ಎ ಪಿ ಹಾಕಿ ಸುಮ್ನೆ ಆಗ್ಬಿಡ್ತೀರಾ. ಸೊ ಅದರಿಂದ ಪೊಟ್ಯಾಶ್ ಅಂಶ ಇಲ್ಲ ಅಂದ್ರೆ ರೋಗ ನಿರೋಧಕತೆ ಶಕ್ತಿ ಈ ಬೆಳೆಗಳಿಗೆ ಒದಗಲ್ಲ. ಸೊ ಆದ್ರಿಂದ ಏನ್ ಮಾಡ್ಬೇಕು, ನೀವು ಯೂರಿಯಾ ಎಸ್ ಎಸ್ ಪಿ ಹಾಕ್ತಿದೀವಿ, ಸಿಂಗಲ್ ಸೂಪರ್ ಫಾಸ್ಫೇಟ್ ಹಾಕ್ತಿವಿ ಅನ್ನೋದಾದ್ರೆ ನೀವು ನೂರ ಎಂಬತ್ತೇಳು ಕೆಜಿ ಹಾಕ್ಬೇಕಾಗುತ್ತೆ ಎಕರೆಗೆ. ಅದ್ರ ಜೊತೆಗೆ ಯೂರಿಯಾ ನೂರ ಮೂವತ್ತು KG. So M O P M O P ಬಹಳ important, muriate of potash. So S S P ಹಾಕೋರು ನೂರ ಎಂಬತ್ತೇಳು ಕೆಜಿ ಹಾಕಿದ್ರು ಅದ್ರ ಜೊತೆಗೆ ಎಂ ಒ ಪಿ ಹಾಕ್ಲೇಬೇಕಾಗುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಎಂ ಒ ಪಿ ಕೊಡ್ಬೇಕು. ಇಲ್ಲ ನಾವು ಡಿ ಎ ಪಿ ಹಾಕ್ತೀನಿ ಅನ್ನೋರು ಡಿ ಎ ಪಿ ಅರವತ್ತೈದು ಕೆಜಿ ಎಕರೆಗೆ, ಯೂರಿಯಾ ನೂರರಿಂದ ನೂರ ಐದು ಕೆಜಿ, ಅದ್ರ ಜೊತೆಗೆ ಎಂ ಒ ಪಿ ಇಪ್ಪತ್ತೈದು ಕೆಜಿ ಹಾಕ್ಲೇಬೇಕು. ಇದರಿಂದ ನಿಮಗೆ ರೋಗ ನಿರೋಧಕತೆ ಶಕ್ತಿ, ಬೆಳೆಗಳಿಗೆ ರೋಗ ನಿರೋಧಕತೆ ಶಕ್ತಿ ಹೆಚ್ಚುತ್ತೆ. ಕಾಂಪ್ಲೆಕ್ಸ್ ಗೊಬ್ಬರ ನಾವು ಉಪಯೋಗಿಸ್ತೀವಿ, ನಾವು ಸಿಂಗಲ್ ಫರ್ಟಿಲೈಸರ್ಸ್ ಯೂಸ್ ಮಾಡಲ್ಲ ಅನ್ನೋದಾದ್ರೆ ಹದಿನೇಳು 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 ಯೂಸ್ ಮಾಡೋರು ಎಂಬತ್ತೈದು ಕೆಜಿ ಎಕರೆಗೆ ಹಾಕ್ಬೇಕಾಗುತ್ತೆ. ಅದ್ರ ಜೊತೆಗೆ ಯೂರಿಯಾ ತೊಂಬತ್ತೈದು ಕೆಜಿ ಹಾಗೂ ಎಸ್ ಎಸ್ ಪಿ ತೊಂಬತ್ಮೂರು ಕೆಜಿ. ಸೊ ಇಷ್ಟನ್ನ ಹಾಕ್ಬೇಕಾಗತ್ತೆ. ಇಪ್ಪತ್ತು ಇಪ್ಪತ್ತು ಹಾಕೋರು ಇಪ್ಪತ್ತು ಇಪ್ಪತ್ತು ಟ್ವೆಂಟಿ ಆಲ್ ಅಂತ ಹೇಳ್ತಿರಲ್ಲ, ಅದ್ರ ಆದ್ರೆ ಟ್ವೆಂಟಿ ಆಲು ಎಪ್ಪತ್ತೈದು ಕೆಜಿ, ಅದ್ರ ಜೊತೆಗೆ ಯೂರಿಯಾ ತೊಂಬತ್ತೇಳು ಕೆಜಿ, ಹಾಗೆ ಎಸ್ ಎಸ್ ಪಿ ತೊಂಬತ್ಮೂರು ಕೆಜಿ ಅದ್ರ ಜೊತೆಗೆ. ಸೊ ಹತ್ತೊಂಬತ್ತು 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 ಹಾಕೋರು ಎಪ್ಪತ್ತೆಂಟು ಕೆಜಿ, ಅದ್ರ ಜೊತೆಗೆ ಯೂರಿಯಾ ತೊಂಬತ್ತೇಳು ಕೆಜಿ, ಸಿಂಗಲ್ ಸೂಪರ್ ಫಾಸ್ಫೇಟು ತೊಂಬತ್ಮೂರು ಕೆಜಿ ಹೀಗೆ ಹಾಕೋಬೇಕು. ಈಗ ಆಲ್ರೆಡಿ ನಾನು ಯೂರಿಯಾ ಡಿ ಎ ಪಿ ಕೊಟ್ಟಿದ್ದೀನಿ, ರೋಗ ಕಾಣಿಸ್ಕೊಂಡಿದೆ, ಏನ್ ಮಾಡ್ಬೇಕು ಅನ್ನೋದಾದ್ರೆ ಒಂದು ಎಕರೆಗೆ ಹತ್ತು ಇಪ್ಪತ್ತಾರು ಇಪ್ಪತ್ತಾರನ ಎಂಬತ್ತರಿಂದ ತೊಂಬತ್ತೈದು ಕೆ ಜಿಯಷ್ಟು ಒಂದು ಎಕರೆಗೆ ನೀವು ಹಾಕ್ಲೇಬೇಕಾಗುತ್ತೆ. ಸೊ ಆಲ್ರೆಡಿ ಯೂರಿಯಾ ಮತ್ತೆ ಡಿ ಎ ಪಿನ ಕೊಟ್ಟಿರೋರು, ಸೊ ಪೊಟ್ಯಾಶ್ ಹಾಕಿಲ್ಲ ಅನ್ನೋದಾದ್ರೆ ಹತ್ತು ಇಪ್ಪತ್ತಾರು ಇಪ್ಪತ್ತಾರನ ಎಂಬತ್ತರಿಂದ ತೊಂಬತ್ತು ಕೆ ಜಿ ನೀವು ಕೊಡ್ಬೋದು. ಸೊ ಇದರಿಂದ ಬೆಳೆಯ ಬೆಳವಣಿಗೆ ಚೆನ್ನಾಗಾಗುತ್ತೆ.
ಆ, ಸಾಕಷ್ಟು ಮಟ್ಟಿಗೆ ರೋಗ ನಿರೋಧಕತೆ ಶಕ್ತಿನ ಹೆಚ್ಚಿಸ್ಕೊಳ್ಳುತ್ತೆ. ಸೊ ಇದಿಷ್ಟು ಕೇದಿಗೆ ರೋಗದ ನಿರ್ವಹಣಾ ಕ್ರಮಗಳು. ಕಳೆದ ಹದಿನೈದು ದಿನದಿಂದಲೂ ಇದು ಇದರ ಬಗ್ಗೆ ಆ, ಎಲ್ಲಾ ನ್ಯೂಸ್ ಪೇಪರ್ಗಳಲ್ಲೂ ನಾವು ನ್ಯೂಸ್ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ. ಕಳೆದ ಹದಿನೈದು ದಿನದ ಪೇಪರ್ನ ನೀವು ತೆಗೆದು ನೋಡಿದ್ರೆ ಅದರಲ್ಲಿ ಕೃಷಿ ಇಲಾಖೆ ವತಿಯಿಂದ ಹಾಗೂ ನಮ್ಮ ಬೆಂಗಳೂರು ವಿಶ್ವವಿದ್ಯಾನಿಲಯದ ವತಿಯಿಂದ ನಾವು ಸಾಕಷ್ಟು ಆರ್ಟಿಕಲ್ಸ್ ನ ಕೊಟ್ಟಿದ್ದೀವಿ ಈ ರೋಗದ ಬಗ್ಗೆ. ಆ, ದಯವಿಟ್ಟು ಅದರಲ್ಲಿ ನಿಮ್ಗೆ ಕನ್ಫ್ಯೂಸ್ ಆದ್ರೆ ಅದರಲ್ಲಿ ಖಂಡಿತ ಓದ್ಕೋಬಹುದು.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ.
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಬುಧವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.